ಕೃಷಿ ಇಲಾಖೆ ರೈತ ಸ್ನೇಹಿಯಾಗಿ ಕೆಲಸ ಮಾಡಲಿ, ಶಾಸಕ ಪ್ರಭು ಚವ್ಹಾಣ. ರೈತರ ಏಳಿಗೆಗಾಗಿ ಇರುವ ಕೃಷಿ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ರೈತಸ್ನೇಹಿಯಾಗಿ ಕೆಲಸ ಮಾಡಬೇಕು. ಕಚೇರಿಗೆ ಬರುವ ರೈತರೊಂದಿಗೆ ಸೌಜನ್ಯದಿಂದ ವ್ಯವಹರಿಸಬೇಕು. ಸರ್ಕಾರದ ಯೋಜನೆಗಳನ್ನು ರೈತರಿಗೆ ತಲುಪಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಬೇಕೆಂದು ಮಾಜಿ ಸಚಿವರು ಹಾಗೂ ಶಾಸಕರಾದ ಚವ್ಹಾಣ ಅವರು ಅಧಿಕಾರಿಗಳು ಮತ್ತು ಸಿಬ್ಬಂದಿಗೆ ತಿಳಿಸಿದರು.
ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಗ್ರಾಮ ಸೇವಕ ಕಚೇರಿಯಲ್ಲಿ ಕೇಂದ್ರದಿಂದ ಸ್ಕೀಮ್ ಇದೆ, ಜೊತೆಗೆ ರಾಜ್ಯ ಸರ್ಕಾರ ಸ್ಕೀಮ್ ಇದೆ. ಬೋರ್ಡ್ ಬಳಸಬೇಕು. ಪ್ರತಿ ಗ್ರಾಮ ಸೇವಕ ಕಚೇರಿಯಲ್ಲಿ ಏನೇನು ಸ್ಕೀಮ್ ನಾವು ಮಾಡ್ತಾ ಇದೀವಿ, ಅವರ ಪ್ರಚಾರ ಫಸ್ಟ್ ಆಗ್ಬೇಕು, ರೈತರಿಗೆ ಗೊತ್ತಾಗಬೇಕು. ಸರ್ಕಾರ ಯೋಜನೆ ಈ ಯೋಜನೆ ಇದೆ, ಯೋಜನೆ ಲಾಭ ಪಡಬೇಕು. ಈ ಫಸ್ಟ್ ಪ್ರೋಗ್ರಾಮ್. ಸೆಕೆಂಡ್, ಗ್ರಾಮ ಸೇವಕ ಗ್ರಾಮ ಸೇವಕ ಕೂಡ ಸರಿಯಾಗಿ ಮಾಹಿತಿ ಕೊಡ್ರಿ, ಬಟ್ ರೈತರ ಜೊತೆ ಚೆನ್ನಾಗಿ ಮಾತಾಡ್ಬೇಕು. ಚೆನ್ನಾಗಿ ರೈತರ ಕಂಪ್ಲೇಂಟ್ ಬರ್ತಾ ಇದೆ, ನಮ್ಮ ಗ್ರಾಮ ಸೇವಕ ಸರಿ ಮಾತಾಡಲ್ಲ, ಆಫೀಸರ್ ಹೋದ್ರೆ ಉಲ್ಟಾ ಕೇಳ್ತಾನೆ. ಫಸ್ಟ್ ಅವರಿಗೆ ಕರೆಸಿ ಕೊಡಪ್ಪ, ಏನ್ ಮಾಹಿತಿ ಬೇಕು, ಈ ಯೋಜನೆ ಇದೆ, ಈ ಯೋಜನೆ ಇದೆ, ಈ ತರ ನಾವು ನಮ್ಮ ರೈತರಿಗೆ ಅನುಕೂಲ ಆಗ್ಬೇಕು, ಹೊಲಕ್ಕೆ ಅನುಕೂಲ ಆಗ್ಬೇಕು. ಈ ತರ ನಮ್ಮ ಅಧಿಕಾರಿಗಳು ಕೊಡಪ್ಪ, ತೊಂದರೆ ಇಲ್ಲ, ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಗ್ರಾಮ ಸೇವಕ ಅವರು ಅವರ ಗ್ರಾಮ ಸೇವಕ ಬಂದ್ರೆ ಗೊತ್ತಿಲ್ಲ, ಅವ್ರು ಸಾಕಷ್ಟು ದೂರ ಬರ್ತಾ ಇದೆ. ಎಲ್ಲಾ ರೈತರು ಫೋನ್ ಮಾಡ್ತಾ ಇದ್ದಾರೆ, ಕರೆಕ್ಟಪ್ಪ, ಕರೆಕ್ಟ್ ಇದೆ, ಯಾಕೆ ಮಾತಾಡ್ತಾ ಇಲ್ಲ? ನಾವೇ ಫೋನ್ ಮಾಡ್ತೀವಿ ನಮ್ದು.